ಮೂರನೇ ವಿಶ್ವ ಕನ್ನಡ ಹಬ್ಬನ ಎಲ್ಲಿ ಮಾಡೋದು ಅಂತ ಕೂಡ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗಾಗಲೇ ಸುಮಾರು ಒಂದು ಎಂಟತ್ತು ದೇಶ ನಮ್ಮನ್ನು ಕೇಳ್ತಾ ಇದೆ, ನಮ್ಮ ದೇಶದಲ್ಲಿ ಮಾಡಿ ಅಂತ. ಹಾಗಾಗಿ ಈ ಒಂದು ವಿಶ್ವ ಕನ್ನಡ ಹಬ್ಬ ಸಿಂಗಪೂರಲ್ಲಿ ಮಾಡಿದ್ದು ಒಂದು ದೊಡ್ಡ ಯಜ್ಞ ಅಂತಲೇ ಹೇಳ್ಬೋದು. ಆ ಯಜ್ಞವನ್ನು ನಿಮ್ಮೆಲ್ಲರ ಆಶೀರ್ವಾದ, ನಮ್ಮ ಗುರೂಜಿಯವರ ಆಶೀರ್ವಾದ, ನಮ್ಮ ಸಾಹೇಬರ ಆಶೀರ್ವಾದದಿಂದ ನಾವು ಯಶಸ್ವಿಯಾಗಿ ನಡೆಸ್ಕೊಂಡು ನಾವು ಬಂದಿದ್ದೀವಿ. ಎಷ್ಟೇ ನಮಗೆ ಅಡೆತಡೆಗಳಾದರೂ ಕೂಡ ನಾವು ಎಲ್ಲೂ ಎದೆಗುಂದಲಿಲ್ಲ. ಯಾಕೆಂದರೆ ನಮ್ಮ ತಂಡ ಅದೇ ಥರ ಕೆಲಸ ಮಾಡ್ತು. ಹಗಲಿರುಳು ಒಂದು ಚೂರು ಕೂಡ ಶ್ರಮ ಶ್ರಮ ಇದೆ ಅಂತ ತೋರಿಸ್ಕೊಳ್ಳೋದಂಗೆ ಹಗಲಿರುಳು ಶ್ರಮಪಟ್ಟು ಇವತ್ತು ಯಶಸ್ವಿಯಾಗಿ ಮುಂದೆ ಬಂದಿದ್ವಿ. ಅಲ್ಲಿನ ಸಿಂಗಪೂರ್ನವರು ಕೂಡ ಭಾಳ ಖುಷಿಪಟ್ಟಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಇಸ್ರೋ ವಿಜ್ಞಾನಿ ಕಿರಣ್ ಕುಮಾರ್ ಅವ್ರಿಗೆ ನಾವು ವಿಶ್ವ ಮಾನವ ಪ್ರಶಸ್ತಿಯನ್ನು ಕೊಟ್ಟು, ಮತ್ತು ಏನು ಆಧ್ಯಾತ್ಮಿಕದಲ್ಲಿ ಸಾಧನೆ ಮಾಡ್ತಿರ್ತಕ್ಕಂಥವ್ರಿಗೆ ನಾವು ಅವರಿಗೆ ವಿಶ್ವ ಚೇತನ ಪ್ರಶಸ್ತಿಯನ್ನು ಕೊಟ್ಟು, ಇನ್ನು ಸಾಧನೆ ಮಾಡಿರುವ ಸುಮಾರು ಜನ ಸಾಧಕರಿಗೆ ವಿಶ್ವ ಮಾನ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತು. ಅವ್ರನ್ನೆಲ್ಲ ನಾವು ಇಲ್ಲಿಂದ ಸಿಂಗಪುರ್ಗೆ ನಾವು ಕರ್ಕೊಂಡೋಗಿದ್ದು. ಅಲ್ಲಿ ವಸಿಷ್ಠ ಸಿಂಹ, ನಮ್ಮ ಆನಂದ್ ಗುರೂಜಿಯವರು, ಮತ್ತು ನಮ್ಮ ಸಾಹೇಬರು, ಮತ್ತು ಅಲ್ಲಿನ ಎಂ ಪಿ ಅವರು ಬಂದಿದ್ದರು. ಇದಲ್ಲದೆ ಸುಮಾರು ಜನ ಕಲಾವಿದರು ಇಲ್ಲಿಂದ ನಾವು ಹೋಗಿದ್ದು. ಎಲ್ಲರೂ ತುಂಬ ಚೆನ್ನಾಗಿ ಅವರ ಒಂದು ಪ್ರತಿಭೆಯನ್ನು ತೋರಿಸ್ತು ತೋರಿಸಿದ್ರು ಅವರು. ಮತ್ತು ಮತ್ತು ಮಂಗ್ಲಿಯವರು ಬಂದಿದ್ದರು, ಹೈದ್ರಾಬಾದಿಂದ ಮಂಗ್ಲಿಯವರು ಬಂದಿದ್ದರು. ಮತ್ತು ನಮಗೆ ಈ ಪ್ರೆಸ್ ಮೀಟು ಮತ್ತು ಇವೆಲ್ಲ ನಾವು ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ರಮೇಶು, ನಾನು ಯಾವಾಗಲೂ ಅಷ್ಟೇ ಕಷ್ಟಪಟ್ಟವ್ರನ್ನ ನಾನು ಹೇಳೋದು ಮರ್ತುಬಿಡ್ತೀನಿ. ಈ ಯಾವಾಗ ನಿಮ್ಮ ಕ್ಯಾಮ್ರಾಗಳೆಲ್ಲ ನನ್ನ ಕಡೆ ಇರುತ್ತೆ, ಆ ಭಯಕ್ಕೆ ಕೆಲವು ವಿಚಾರಗಳನ್ನು ಮರ್ತೋಗ್ಬಿಡ್ತೀನಿ. ಹಾಗಾಗಿ ನಮ್ಮ ರಮೇಶು ಇಲ್ಲಿಂದ ಒಂದು ಎರಡು ದಿವಸ ಮುಂಚಿತವಾಗಿ ಹೋಗಿ ಅಲ್ಲಿ ರೂಮ್ ಹಾಕ್ಕೊಂಡು ಎಲ್ಲ ಕಲಾವಿದರನ್ನು ಒಂದುಗೂಡಿಸಿ, ಸಹ ಕಲಾವಿದರನ್ನೆಲ್ಲ ಒಂದುಗೂಡಿಸಿ, ಅವ್ರಿಗೆ ಪಾಪ ನೃತ್ಯ, ಅಲ್ಲಿ ನೃತ್ಯ ಬೇರೆ, ಇಲ್ಲಿ ನೃತ್ಯ ಬೇರೆ, ಇಲ್ಲಿನ ಕೆಲವು ನೃತ್ಯಗಾರ್ತಿಯರನ್ನ ಕರ್ಕೊಂಡೋಗಿ ಅಲ್ಲಿ ಭಾಳ ಶ್ರಮಪಟ್ಟು ಅವ್ರನ್ನೆಲ್ಲ ಮೋಲ್ಡ್ ಮಾಡಿ ಅವ್ರನ್ನ ನೃತ್ಯ ಮಾಡೋ ಥರ ಅವರು ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಭಾಳ ಅದ್ಭುತವಾಗಿ ಇಡೀ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಿದ್ದು ನಮ್ಮ ಕಾರ್ಯಕ್ರಮ ರಾತ್ರಿ ಒಂಬತ್ತು ಹತ್ತು ಗಂಟೆ ಆದರೂ ಕೂಡ ಯಾರೂ ಎದ್ದೋಗೋದಕ್ಕೆ ರೆಡಿಯಾಗಿಲ್ಲ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಅಲ್ಲಿ ಅವರು ಖುಷಿಪಟ್ಟರು. ಅಲ್ಲಿ ಎಲ್ಲ ಥರದ್ದು ಇತ್ತು. ಇನ್ನು ಮಿಕ್ಕಿದ್ದೆಲ್ಲನೂ ನಮ್ಮ ಸಾಹೇಬರು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳ್ತಾರೆ. ಹಾಗಾಗಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಯಶಸ್ವಿ ಆಯಿತು. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನಮ್ಮ ತಂಡದ ನಮ್ಮ ರಂಜು ಅಂತೂ ಪಟ್ ಪಟಾಕಿ ಅಂತ ಹೇಳ್ತಾರೆ. ಆ ಹುಡುಗಿ ಕೂಡ ತುಂಬ ಕೆಲಸಗಳನ್ನು ಮಾಡ್ತು.
ಹುಡುಗಿಯಲ್ಲ, ಇಬ್ಬರು ಮಕ್ಕಳ ತಾಯಿ.
ಮೆಸೇಜ್ ಮಾಡು.
ಪ್ರಾರ್ಥನೆ ಮೂಲಕ ಪ್ರಾರಂಭ ಮಾಡೋಣ.
ಅದ್ಭುತ ಸಂಗೀತ ಮಾಡಿದ್ರು, ಬಹಳ ಚೆನ್ನಾಗಿತ್ತು.
ಬೆಳಗ್ಗೆಯಿಂದ ಸವಿ ಹೇಳ್ದಂಗೆ ಎಂಟರಿಂದ ಒಂಬತ್ತು ಗಂಟೆವರೆಗೂ ಇದ್ವಿ. ಕೊನೆಯಲ್ಲೊಬ್ಬರು ಬರ್ತಾರೆ ಹಾಡ್ಲಿಕ್ಕೆ, ಇಡೀ ಶೋನ ಸ್ಟೀಲ್ ಮಾಡ್ಬಿಡ್ತಾರೆ. ಒಬ್ಬೊಬ್ಬೊಬ್ಬ ಯಾಕ್ರಿ ಮೊದಲೇ ಕರ್ಕೊಂಡ್ ಬಂದಿಲ್ಲ ಅಂತ ಇಡೀ ಸಿಂಗಾಪುರದವ್ರು ಕೇಳ್ತಾರೆ. ಅವರ ಹೆಸರೇ ಸಿಂಚನ್ ದೀಕ್ಷಿತ್. ಅವತ್ತು ಕಡೆಯಲ್ಲಿ ಬಂದ್ರೆ ಇವತ್ತು ಮೊದಲು ಕರ್ತಿದೆ, ಯಾಕಂತ ಹೇಳಿದ್ರೆ ಪ್ರಾರ್ಥನೆ ಮಾಡ್ಲಿಕ್ಕೆ. ಸೈಮಾ ಅವಾರ್ಡ್ ವಿನ್ನರ್, ಖ್ಯಾತ ಹಿನ್ನೆಲೆ ಗಾಯಕಿ, ದೇಶ ವಿದೇಶಗಳಲ್ಲಿ ಸಾವಿರಾರು ಕಾರ್ಯಕ್ರಮ ಕೊಟ್ಟಂತರು. ಸವಿ ಹೇಳೋದು ಇನ್ನೊಂದು ಗೊತ್ತಾ, ಅಲ್ಲಿ ನಮ್ಮ ಭಾರತದಿಂದ ಹೋದ್ರಲ್ಲ ಅವ್ರಿಗಷ್ಟೇ ತರಬೇತಿ ಕೊಡ್ಲಿಲ್ಲ, ಸಿಂಗಾಪುರದಲ್ಲಿ ಕೂಡ ತರಬೇತಿ ಕೊಟ್ಟು ಒಂದು ದಿವಸ ಮುಂಚೆನೆ ಹೋಗಿ ನಮ್ಮ ಸರ್ ಪ್ರೀತಿಯಿಂದ ಹೇಳ್ತಾರೆ ಪಟ್ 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 ಹಾಕಿ ಅಂತ ಹೇಳ್ಬಿಟ್ಟು.
ಚಿನಕುರಳಿ.
ಸೊ ಎಷ್ಟು ಚುರುಕಾಗಿರ್ತಾರಪ್ಪ ಅಂತ ಹೇಳಿದ್ರೆ ಎಲ್ಲಾ ಕಡೆ ಪಾದರಸ ತರ ಓಡಾಡ್ತಾ ಇರ್ತಾರೆ. ಏನೇ ಬಂದ್ರು ನಾನು ರೆಡಿ, ನಾನು ತಗೋತೀನಿ, ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಅಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ನಮ್ಮ ಭಾರತ ಪರವಾಗಿ ವಿಶ್ವ ಕನ್ನಡತಿಯನ್ನ ಗೆದ್ದಂತವರು ಮೀನಾ ರಾಜ್ ಅವರು. ಜೋರ ಚಪ್ಪಾಳೆ ಬರಲಿ.
ಒಟ್ಟಾರೆ ಇಡೀ ಕಾರ್ಯಕ್ರಮಕ್ಕೆ ಒಂದು ಕಳಸ ಇಟ್ಟ ಹಾಗೆ ನಿಮ್ಮ ಪ್ರದರ್ಶನ ಅದ್ಭುತವಾಗಿ ಮೂಡಿ ಬಂದಿತ್ತು. ಬಹುಶಃ ಎಷ್ಟೇ ವಿಶ್ವ ಕನ್ನಡ ಹಬ್ಬಗಳು ಬಂದರೂ ಕೂಡ ನಿಮ್ಮ ಪ್ರದರ್ಶನ ಎಲ್ಲರ ಮನಸ್ಸಿನಲ್ಲಿರುತ್ತೆ. ಧನ್ಯವಾದಗಳು.
ಬಂಧುಗಳೇ, ಆಗ್ಲೇ ಸಣ್ಣ ಟ್ರೈಲರ್ ನೋಡಿದ್ವಿ. ಆ ಎಲ್ಲ ವಿವರಗಳನ್ನ ಏನೇನ
ಮತ್ತು ಸುನೀಲ್ ಅವರು ಮತ್ತು ನಮ್ಮ ವಿಕಾಸ್ ಅವರು, ಈಗ ಅವರು ವೇದಿಕೆ ಮೇಲೆ ಅವರು ಕುತ್ಕೋಬೇಕಾಗಿತ್ತು, ಅವ್ರು ನಾಚ್ಕೊಂಡು ಕೆಳಗಡೆ ಕುತ್ಕೊಂಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಮ್ಮ ಟೀಮ್ನವರೆಲ್ಲರೂ, ಪ್ರವಾಸಿಗರೆಲ್ಲರೂ ಬಂದವರೆಲ್ಲರೂ ಕೂಡ ಕನ್ನಡ ಹಬ್ಬಕ್ಕೆ ಬಂದವರೆಲ್ಲ ಇವರಿಬ್ಬರಿಗೂ ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅಂದರೆ ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ. ನಾನು ಟಾರ್ಚರ್ ಅಂತೂ ಕೊಟ್ಟಿಲ್ಲ, ಯಾಕೆಂದರೆ ಇವ್ರು ಇವ್ರು ಕೊಡೋ ಟಾರ್ಚರೇ ಸಾಕು, ನಾವು ಟಾರ್ಚರ್ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಟಾರ್ಚರ್ ಕೊಟ್ಟಿಲ್ಲ. ಆದರೂ ಕೂಡ ಇವರೆಲ್ಲರ ಟಾರ್ಚರ್ನು ತಡ್ಕೊಂಡು ಎಲ್ಲರಿಗೂ ಸಮಾಧಾನವಾಗಿ ಹೇಳಿ ಎಲ್ಲರಿಗೂ ಖುಷಿಯಾಗೋ ಥರ ಕೊನೆವರೆಗೂ ವಾಪಸ್ ಇಂಡಿಯಾಗೆ ಬರೋವರೆಗೂ ಅವ್ರ ಜವಾಬ್ದಾರಿ ತಗೊಂಡು ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ರಿ. ನಿಮಗೆ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನಮ್ಮ ಜೋಶಿ ಸರ್ ಕೂಡ ಕೊನೆ ಮೂಮೆಂಟಲ್ಲಿ ಅವ್ರು ನಮಗೆಲ್ಲ ಕಷ್ಟದಲ್ಲಿ ಏನೇನು ಪ್ರಾಬ್ಲಮ್ ಇದ್ದಾಗ ಅವರೆಲ್ಲ ಬಂದು ನಿಮ್ಗೇನು ಬೇಕು ನಿಮ್ಗೇನು ಬೇಕು ಹೇಳಿ ಅಂತ ಅವ್ರಿಗೆ ಕೇಳ್ತಾಯಿದ್ರು. ನಮ್ಮ ಟ್ರಾವೆಲ್ಸ್ ಅವ್ರಿಗೆ ಕೇಳ್ತಿದ್ರು, ನಿಮ್ಗೇನು ಬೇಕು ಹೇಳಿ, ಏನಾದ್ರು ದುಡ್ಡು ಗಿಡ್ ಬೇಕಾ ತಗೊಳ್ಳಿ, ನಂದು ಇದು ತೊಗೊಳ್ಳಿ, ಕ್ರೆಡಿಟ್ ಕಾರ್ಡ್ ತೊಗೊಳ್ಳಿ ಅಂತ ಅವ್ರ ಕ್ರೆಡಿಟ್ ಕಾರ್ಡ್ಗಳು ಮತ್ತು ಅವ್ರ ಮ ಅವ್ರ ಮನೆಯವ್ರ ಕ್ರೆಡಿಟ್ ಕಾರ್ಡು, ಅವರೆಲ್ಲ ಬಂದು ಒಂದು ಮಲೇಷಿಯಾದಲ್ಲಿ ಒಂದು ಎರಡು ದಿವಸ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದವರು ಅವ್ರಿಗೆ ಎರಡು ಕ್ರೆಡಿಟ್ ಕಾರ್ಡ್ಗಳನ್ನ ತಗೊಂಡು ಎಲ್ಲ ಉಜ್ಜಿಬಿಟ್ರು. ಯಾಕೆಂದರೆ ಸಿಂಗಪೂರ್ ಭಾಳ ಕಾಸ್ಟ್ಲಿ ಸಿಂಗಪೂರು. ಅದನ್ನು ಸೂಚನೆ ಮಾಡಿದವರೇ ನಮ್ಮ ನಮ್ಮ ಸಾಹೇಬರು ಸೂಚನೆ ಮಾಡಿದ್ರು. ಅವರು ಅಪ್ಪಣೆಯಂತೆ ನಾವು ಅಲ್ಲಿ ಮಾಡಿದೋ. ಆದರೆ ತುಂಬ ದುಬಾರಿ ಆಯಿತು, ಅವ್ರಿಗೂ ಗೊತ್ತಿರಲಿಲ್ಲ ಪಾಪ. ಹಾಗಾಗಿ ಭಾಳ ನಮ್ಮ ದಿನೇಶ್ ಜೋಶಿ ಸರ್ ತುಂಬ ಹೆಲ್ಪ್ ಮಾಡಿದ್ರು. ಅದೇ ಥರ ನಮಗಿನ್ನೇನು ಕಾರ್ಯಕ್ರಮ ನಡೆಯೋದೇ ಇಲ್ಲ, ಇನ್ನೇನು ನಿಂತೋಗುತ್ತೆ ಅನ್ನೋ ಸಂದರ್ಭದಲ್ಲಿ ನಮ್ಮ ಮೀನಾರಾಜ್ ಅವರು ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು, ನಾನಿದ್ದೀನಿ ನಿಮ್ಮ ಜೊತೆಯಲ್ಲಿ, ನನ್ನ ತಾಯಿಯಂತೆ ನಿಮ್ಮ ಜೊತೆ ನಾನು ನಿಮಗೆ ಸಾಥ್ ಕೊಡ್ತೀನಿ ಅಂತೇಳಿ ಜೊತೆಯಲ್ಲಿ ನಿಂತ್ಕೊಂಡು ಕಾರ್ಯಕ್ರಮದ ಒಂದು ಚುಕ್ಕಾಣಿಯನ್ನು ಹಿಡಿದು ಅವರು ಯಶಸ್ವಿ ಮಾಡಿದ್ರು. ಆಮೇಲೆ ಇನ್ನು ನಮ್ಮ ಪ್ರತಿಭಾ ಪಟವರ್ಧನ್ ಅವರು ಬಿಗಿನಿಂಗಿಂದ ಒಂದು ವರ್ಷದಿಂದನೂ ಕೂಡ ಅವತ್ತಿಂದ ಇವತ್ತವರೆಗೂ ಕೂಡ ನಮ್ಮ ಜೊತೆಯಲ್ಲಿದ್ದು ಪ್ರತಿಯೊಂದು ಕಾರ್ಯಕ್ರಮನೂ ಕೂಡ ಅವರು ಬೈಸ್ಕೊಳ್ಳೋರು, ನಾನು ಬೈಸ್ಕೊತಾ ಇದ್ದೆ. ಇಬ್ಬರು ಜಗಳಗಳನ್ನು ಮಾಡ್ಕೊತಾ ಇದ್ದೋ, ಎಲ್ಲರಿಗೂ ಬೈತಾ ಇದ್ರು, ನಮಗೂ ಬೈತಾ ಇದ್ರು. ಆದರೆ ಅವರ ವೈಯಕ್ತಿಕ ದ್ವೇಷ ಯಾರ ಮೇಲೂ ಇಲ್ಲ. ಅವ್ರಿಗೇನು ಉದ್ದೇಶ ಏನಂತಂದರೆ ಕಾರ್ಯಕ್ರಮ ಚೆನ್ನಾಗಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಹೋರಾಟ ಮಾಡಿದ್ರು. ಈ ಸಂದರ್ಭದಲ್ಲಿ ನಾವೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಅದೇ ಥರ ನಮ್ಮ ಎಲ್ಲರೂ ಕೂಡ ಶ್ರಮ ಪಟ್ಟಿದ್ದಾರೆ. ನಮ್ಮ ಕಾವ್ಯ, ನಮ್ಮ ರೂಪಿಕಾ, ನಮ್ಮ ವೆಂಕಟೇಶು, ನಮ್ಮ ಇವರು ಸಿಂಚನ್ ದೀಕ್ಷಿತ್ ಅಂತೂ ಕೊನೆ ಮೂಮೆಂಟಲ್ಲಿ ಅವರು ಬಂದರು. ಆದರೆ ಕೊನೆ ಮೂಮೆಂಟಲ್ಲಿ ಕೊನೆ ಮೂಮೆಂಟಲ್ಲಿ ಬಂದು ಕೊನೆಯಲ್ಲಿ ಭಾಳ ಸಿಕ್ಸ್ ಬಾರಿಸ್ಬಿಟ್ರು ಅಂತ ಹೇಳ್ಬೋದು.
ಹೈಜಾಕ್ ಹೈಜಾಕ್.
ಹೈಜಾಕ್ ಮಾಡಿಬಿಟ್ರು, ಇಡೀ ಇದನ್ನೇ ಹೈಜಾಕ್ ಮಾಡಿಬಿಟ್ರು. ಮತ್ತು ನಮ್ಮ ಮಂಜು ಪಾವಗಡ, ನಮ್ಮ ಮಂಜು ಪಾವಗಡ ಇಡೀ ಕಾರ್ಯಕ್ರಮದ ಒಂದು ರೈಟಿಂಗ್ ವರ್ಕ್ ಆಗ್ಬೋದು, ಪ್ರತಿ ಒಂದು ವರ್ಕು ಅವರು ಭಾಳ ಸಪೋರ್ಟ್ ಮಾಡಿದ್ದಾರೆ.
ಆಮೇಲೆ ಕವಿಗೋಷ್ಠಿ.
ಕವಿಗೋಷ್ಠಿಯಲ್ಲಿ ಕೂಡ ಅವರದೇ ಜವಾಬ್ದಾರಿ ತಗೊಂಡು ಅವರೇ ಅದನ್ನು ನಿರ್ವಹಿಸಿದ್ರು. ನಾವು ಎಷ್ಟು ಬೈತೀನಿ ಅಂತಂದರೆ, ನಾನು ಯಾವ ಥರ ಬೈತೀನಿ, ಒಂದು ಒಡೆಯಲ್ಲ ಅಷ್ಟೇ, ಅಷ್ಟು ಬೈತೀನಿ. ಅಷ್ಟನ್ನೆಲ್ಲ ಬೈಸ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸೋದಕ್ಕೆ ನೀನು ತುಂಬ ಹೆಲ್ಪ್ ಮಾಡಿದ್ಯಮ್ಮ. ನಿನಗೆ ಈ ಸಂದರ್ಭದಲ್ಲಿ ನಿನಗೆ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ನಾನು ಕ್ಷಮಾಪಣೆ ಕೂಡ ಕೇಳ್ತೀನಿ ಬೈದಿರೋದಕ್ಕೆ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಇಬ್ಬರು ಜೋಡಕ್ಕಿ ಥರ ಬಂದು ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋರು ಅಂತಂದರೆ, ಇಡೀ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗೋದಕ್ಕೆ ಕಾರಣ ಅಂತಂದರೆ ನಮ್ಮ ಧನಂಜಯವರು, ನಮ್ಮ ಸವಿ ಪ್ರಕಾಶ್. ನಿಜವಾಗ್ಲೂ ಅವ್ರು ಹೇಗೆ ಅಂತಂದರೆ, ಒಂದು ಅಡುಗೆ ಮಾಡಬೇಕಾದ್ರೆ ಇದೇ ಬೇಕು ಅದೇ ಬೇಕು ಅನ್ನೋ ಜನ ಜಾಸ್ತಿ. ಇವ್ರಿಗೇನಿಲ್ಲ, ಹಿಂದೆ ಹಿತ್ಲಲ್ಲಿ ಏನಾದರೂ ಯಾವುದಾದ್ರೂ ಹುಲ್ಲು ಅದು ಇದು ಇತ್ತು ಅಂದರೆ ಸಿಂಪಲಾಗಿ ಅದನ್ನೇ ಒಂದು ಅಡುಗೆ ಮಾಡಿ ಅದ್ಭುತವಾಗಿ ಬಡಿಸೋವಂಥ ಕೆಪಾಸಿಟಿ ಇರೋರು. ಇದೇ ಬೇಕು ಅಂತ ನಮಗೆ ಯಾವತ್ತೂ ಕೂಡ ನಮಗೆ ತೊಂದರೆ ಕೊಟ್ಟಿಲ್ಲ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಎಲ್ಲದಕ್ಕೂ ವಿಶ್ವ ಕನ್ನಡ ಹಬ್ಬಕ್ಕೆ ನಾನು ಜೊತೇಲಿರ್ತೀನಿ ಅಂತ ನಮ್ಮ ರತ್ನಾಕರ್ ಮತ್ತು ದಿವ್ಯಾ ಅವರಿಬ್ಬರು ಪಾಪ ಅಲ್ಲಿಂದ ಬರ್ತಾರೆ, ಏನೇ ಒಂದು ಕಾರ್ಯಕ್ರಮ ಸಿರ್ಸಿಯಿಂದ ಬರ್ತಾರೆ ಈ ವಿಶ್ವ ಕನ್ನಡ ಹಬ್ಬಕ್ಕೆ ಸಹಕಾರ ಕೊಡೋದಕ್ಕೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಕ್ಯಾಮ್ರಾ ಟೀಮ್, ನಮ್ಮ ಕ್ಯಾಮ್ರಾ ಟೀಮ್ ನಮ್ಮ ಕಿರಣ್, ನಮ್ಮ ವೆಂಕಟೇಶ್ ಅಂತೂ ಬಿಗಿನಿಂಗಿಂದ ನಮಗೆ ವೆಂಕಟೇಶ್ ಅವರು ನಮಗೆ ಜೊತೆಯಾಗಿ ನಮಗೆ ಸಾಥ್ ಕೊಟ್ಟಿದ್ದಾರೆ. ಮತ್ತು ನಮ್ಮ camera team Samrat, Samrat team ಕೂಡ ನಮಗೆ ಫುಲ್ಲಾಗಿ ಹೆಲ್ಪ್ ಮಾಡಿದೆ. ಇವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ ರಮೇಶು, ಮತ್ತು ನಮ್ಮ ಎಲ್ಲ ಪ್ರತಿಯೊಂದು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಹಿಂದೆ ನಿಂತ್ಕೊಂಡು ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವ್ರು ನಮ್ಮ ವಿಜಯ್ ವಿಜಯ್ ಅವರು. ವಿಜಯ್ ಅವನು ತುಂಬ ಕೆಲಸ ಮಾಡಿದ್ದಾನೆ. ನಿನಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ಅದ್ಭುತವಾದ ಒಂದು ಸಿಂಗರ್
ಆಗಲ್ಲ, ಸೆಂಟರ್ ಸಿಗಲ್ಲ ನೀವು. ನೀವು ಬರಲ್ಲ ಅಲ್ಲಿ. ಸರ್ ಹಂಗೆ ಬನ್ನಿ.
ವೆಂಕಟೇಶ್ ನೀವು ಬನ್ನಿ.
ಇರೋ ಒಂದು ನಿಮಿಷ ಇರೋ. ಸರ್ ನಾಗೇಶ್ ಸರ್, ನೀವು ಇದ್ದೀರಾ ಈಗ? ಸರ್ ಸ್ವಲ್ಪ ಮೇಡಮ್ ಬನ್ನಿ, ಹೊರಗಡೆ ಬನ್ನಿ.
ರಮೇಶ ನೀನು ಬರ.
ಅಲ್ಲ ಒಂದಿಬ್ಬರು ಇದಾರಲ್ಲಿ.
ವೆಂಕಟೇಶ.
ಶಿವಣ್ಣ ಅಲ್ಲಿ ಹೋಗಲ್ವಾ?